ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಏನ್ ಮಳಿ ಅಂತೂ ಹಿಂಗ್ ಹತೈತ್ರಿ.
ಮಳಿ ಈ ಸಲ ಹೆಚ್ಚ ಐತ್ರಿ, ವರ್ಷ ಅದಕ್ಕಿಂತ ಈ ಸಲ ಹೆಚ್ಚ ಕೊಟ್ಟಾರ್ರಿ ಮಳಿ.
ದ್ರಾಕ್ಷಿ ಅವ್ರಿಗೆ ಮಾತ್ರ ಬಾಳ ಪ್ರಾಬ್ಲಮ್ ಐತಿ ಅಲ್ಲತ್ತಾರ್ರಿ ಈ ಸಲ.
ದ್ರಾಕ್ಷಾರಿಗೆ ಪ್ರಾಬ್ಲಮ್ ಅಲ್ಲಾಕ ಏನ್ರಿ, ಈ ಸಲ ಎಲ್ಲಾ ತರದಿಂದನು ತೊಂದರೆಗಳ ಬರತಾವ್ರಿ.
ಹಾ.
ಏನ್ ಔಷಧ ಹೊಡ್ಯಾಕುನು ಬಿಡಾತಿಲ್ರಿ ಮಳಿ, ಯಾವ್ದೇ ಒಂದ್ ಕೆಲ್ಸಕ್ಕೂನು ಅಡ್ಡ ಆಗತೈತ್ರಿ ಮಳಿ ಈ ಸಲ.
ಹಾ ರೀ, ಚಾಟ್ನಿ ಅಂತೂ ತೊಗೊಂದಿರಿ ಈಗ?
ಚಾಟ್ನಿನೂ ಮಾಡಿದೀವ್ರಣ್ಣ, ಈ ಸ ಮೂರ್ ದಿವ್ಸ ಆತ್ರಿ, ಬನ್ನಾನು ಹಚ್ಕೊಂಡಿವ್ರಿ.
ಹಾ.
ಇನ್ನ ಮೂರ್ ದಿನ ಆತ್ರಿ ಇನ್ನ.
ಹಾ, ಚಾಟ್ನಿಗಿಂತ ಮೊದ್ಲು ಏನೇನ್ ಮಾಡ್ಕೊಂಡ್ರಿ ಅಟ್ ನಮ್ಮ ಮಂದಿಗೆ ಅಟ್ ಹೇಳ್ರಿ.
ಚಾಟ್ನಿಕಿಂತ ಮೊದಲ್ ಏನ್ ಹೇಳ್ಬೇಕಂದ್ರ ಅಣ್ಣ, ನಾವ್ ಒಂದ್ ಇಪ್ಪತ್ ಇಪ್ಪತ್ತೈದ್ ದಿನಕ್ಕಿಂತ ಮೊದಲ್ ನಾವ ಸಲ್ಫೂರಿಕ ಮತ್ತ ಪಾಸ್ಪರಿಕ್ ಆಸಿಡ್ ನ ಬಿಟ್ಕೊಂಡಿದ್ವಿ ನಾವು ಬೇರ್ ಸ್ವಲ್ಪ ಇದು ಮಾಡ್ಕೊಳ್ಳೋ ಸಂಬಂಧ.
ಹಾ.
ಮತ್ತ ಅದ ನಂತರ ನಾವ ತಿಪ್ಪಿ ಖಾತೆ ನಾವು ತರ್ಸ್ಕೊಂಡಿದ್ವಿ ಈ ಸಲ, ತಿಪ್ಪಿ ಖಾತಾನು ಕಟ್ಟಿವ್ರಿ ಒಂದ್ ಇಪ್ಪತ್ ದಿನದ ಮೊದಲ ರೀ.
ಹಾ.
ಅದಾದ್ಮೇಲೆ ಏನೈತಿ, ನಾವು ಚಾಟ್ನಿ ಡೇಟ್ ಫಿಕ್ಸ್ ಮಾಡಿ ಕಿಶಿಂದ್ರ ಒಂದ್ ಎಂಟ್ ದಿನ ಮುಂಚಿತವಾಗಿ ನಾವು ಇತ್ರಾಲನ್ನು ಹೊಡ್ಕೊಂಡಿದ್ದೀವಿ ರೀ.
ಹಾ, ಇದ್ರಲ್ಲಿ ರಿಸಲ್ಟ್ ಹೆಂಗ್ ಕೊಟ್ಟೈತ್ರಿ?
ಇತ್ರಾಲ್ ರಿಸಲ್ಟ್ ಏನಣ್ಣ ಚಲೋ ಕೊಟ್ಟೈತ್ರಿ ಈ ಸಲ. ಎಲ್ಲಾರು ಮಳಿ ಐತಿ, ಇತ್ರಾಲ್ ರಿಸಲ್ಟ್ ಬರಾತಿಲ್ಲ,
ಹಾ, ಬರಾತಿಲ್ಲ ಅತ್ತಾರ್ರಿ ಎಲ್ಲಾರು.
ಎಲ್ಲಾರು ಇತ್ರಾಲ್ ರಿಸಲ್ಟ್ ಬರಾತಿಲ್ಲ ಅನ್ನತ್ತೀರಿ. ಆದ್ರ ನಮ್ಮಲ್ಲಿ ಹಂಗೇನ್ ನಾವು ಪ್ರಾಬ್ಲಮ್ ಫೇಸ್ ಮಾಡಿಲ್ರಿ, ಎಲ್ಲಾ ಚಲೋ ಬಂದತ್ರಿ ನಮ್ಮ ಇತ್ರಾಲ್ ರಿಸಲ್ಟ್ ಎಲ್ಲ.
ಹಾ, ಯಾವ್ಯಾವ ಪ್ರಮಾಣ ಹಾಕಿರಿ, ಏನೇನ್ ಹಾಕಿರಿ ಸ್ವಲ್ಪ ಹೇಳ್ರಿ.
ನಾವ್ ಇತ್ರಾಲ್ ಪ್ರಮಾಣ ಹೇಳ್ಬೇಕಂದ್ರ ನಾವ್ ನಿಮಗ ಟ್ರಾಪಿಕಲ್ ಕಂಪನಿದ ಇತ್ರಾಲ್ ಯೂಸ್ ಮಾಡೀವ್ರಿ ಈ ಸಲ, ಇಥೋಪಾನ್ ಅಂತ ಹೇಳ್ರಿ.
ಹಾ.
ಅದ್ರ ಜೊತೆ ನಾವ ಬಾರಾ ಎಕ್ಸೆಟ್ ಜೀರೋ ಗೊಬ್ಬರ ರೀ, ಹನ್ನೆರಡು ಅರವತ್ತೊಂದು ಜೀರೋ ರೀ. ಇನ್ನೊಂದ್ ಐವತ್ತೆರಡು ಮೂವತ್ನಾಲ್ಕು ಗೊಬ್ಬರ ಯೂಸ್ ಮಾಡೀವ್ರಿ ನಾವ್ ಈ ಸಲ.
ಹಾ.
ಅದೇನೈತ್ರಿ, ಐವತ್ತೆರಡು ಮೂವತ್ನಾಲ್ಕು ಗೊಬ್ಬರ ನಾವ ಮೂರ್ ಗ್ರಾಮ್ಲೆ ಹಾಕೊಂಡಿವ್ರಿ ಪರ್ ಲೀಟರ್.
ಹಾ ರೀ.
ಮತ್ತ ಇತ್ರಾಲ್ ಏನೈತ್ರಿ ನಾಲ್ಕು ಎಮ್ ಎಲ್ ದರ ಯೂಸ್ ಮಾಡೀವ್ರಿ.
ಅದ.
ಯಾಕಂದ್ರ ಈ ಸಲ ಮಳಿ ಹೆಚ್ಚೈತೈತಿ, ರಿಸಲ್ಟ್ ಕೊಡುವತ್ತ ಅನ್ನೋ ಒಂದು ಭಯದಿಂದನ ನಾವು ಈ ಸಲ ನಾಲ್ಕು ಎಮ್ ಎಲ್ ದರ ಯೂಸ್ ಮಾಡೀವ್ರಿ.
ಹಾ.
ಮತ್ತಿನ್ನ ಹನ್ನೆರಡು ಅರವತ್ತೊಂದು ಏನ್ ಗೊಬ್ಬರ ಐತ್ರಲ್ಲ ಜೀರೋ, ಅದನ್ನು ನಾವು ಮೂರ್ ಗ್ರಾಮ್ಲೆ ಯೂಸ್ ಮಾಡೀವ್ರಿ.
ಹಾ. ಅವು ಎರಡು ಗೊಬ್ಬರ ಮೂರದಾರ.
ಮೂರು ದರ್ಲೆ ಯೂಸ್ ಮಾಡೀವ್ರಿ. ಇನ್ನ ಇದ್ರಲ್ಲಿ ಏನೈತ್ರಲ್ಲ ಲೀಟರ್ಕ್ ನಾಲ್ಕು ಎಮ್ ಎಲ್ ದರ ಯೂಸ್ ಮಾಡೀವ್ರಿ.
ಎಲ್ಲ ಇದು ಲೀಟ್ರಕ್?
ಲೀಟರ್ ಮಾಪ್ಲೆ ಏನಿರಲಿಲ್ಲ, ಲೀಟರ್ಕ ಮೂರ್ ಮೂರ್ ಗ್ರಾಮ್ ಗೊಬ್ಬರ ರೀ, ಮತ್ತ್ ನಾಲ್ಕು ಎಮ್ ಎಲ್ ದರ ಇದ್ರಲ್ಲಿ ಯೂಸ್ ಮಾಡೀವ್ರಿ ನಾವು.
ಇದು ಇದ್ರಲ್ಲಿ ಇದು ಸೈಡಿಗೆ ಸಿಡ್ದಿದೆ.
ಹಾ, ಇದ ಇದ್ರಲ್ಲಿ ಏನೈತ್ರಲ್ಲ ಈಚೆ ಕಡೆ ಈ ಪಡಕ್ ಹೊಡಿ ಮುಂದಾಗ ಈ ಸೈಡ್ ಗನ್ ಬಂದ್ ಇಡಲ್ಕ ಇದ ಸಿಡ್ದಿದ್ ಈ ತರ ರಿಸಲ್ಟ್ ನಿಮಗ್ ಗೊತ್ತಾಗತ್ರಿ.
ಹಾ. ಹಾ ರೀ, ಇದು ಒಂದ್ ಸೈಡ್ ಒಟ್ರಿ.
ಹಾ, ಒಂದ್ ಸೈಡ್ ಸಿಡ್ದಿದ್ ಐತ್ರಿ.
ಆಚೆ ಕಡೆ ತಪ್ಪು.
ಆಚೆ ಕಡೆ ಏನೈತ್ರಿ ಅವು ತಪ್ಪಲಿನ ಹಂಗ ಐತ್ರಿ.
ಹಾ. ಹಿಂಗ್ ನೋಡ್ಬೇಕಾದ್ರ ರಿಸಲ್ಟ್ ಕೊಟ್ಟೈತ್ರಿ ಫುಲ್.
ರಿಸಲ್ಟ್ ಕೊಟ್ಟೈತ್ರಿ ಅಣ್ಣ, ಚಲೋ ಐತ್ರಿ ರಿಸಲ್ಟ್ ರೀ.
ಹಾ.
ಯಾವ್ದೋ ಒಂದ್ ತಪ್ಪಲೇನು ಉಳ್ದಿಲ್ರಿ ಈ ಸಲ.
ಅಂತ ತಿಪ್ಪಿ ಗೊಬ್ಬರ ಅದಾವ್ರಿ?
ತಿಪ್ಪಿ ಗೊಬ್ಬರ ನಾವು ಇಪ್ಪತ್ ಇಪ್ಪತ್ತೈದು ದಿನ ಮುಂಚಿತವಾಗಿ ಹಾಕೊಂಡಿದ್ದೀವ್ರಿ.
ಹಾಕೊಂಡಿದ್ರಿ.
ಹಾ ರೀ, ಈ ಸಲ ಮಳಿ ಒಂದ್ ಸ್ವಲ್ಪ ಹೆಚ್ಚ ಐತ್ರಿ, ಆದ ಕಾರಣ ನಾವು ವ್ಯವಸ್ಥೆ ಮುಂಜ ಮೊದಲ ಮಾಡ್ಕೊಂಡಿದ್ದೇವ್ರಿ.
ಎಂತ ಗೊಬ್ಬರ ಅದು ಸರ್ಕಾರಿ ಗೊಬ್ಬರ ಅದು ಹಾಕಂಗಿಲ್ಲ?
ಇಲ್ರಿ, ಈ ಸಲ ನಾವು ಸರ್ಕಾರಿ ಗೊಬ್ಬರ ಯಾವ್ದು ಕಟ್ಟಿಲ್ರಿ. ತಿಪ್ಪಿ ಖಾತದ ಮ್ಯಾಲ ನಾವ್ ಈ ಸಲ ಇದು ಮಾಡಿವಿ.
ಹಾ, ಮಳಿನ ಬಿಡುವತ್ತಾರಲ್ಲ ನೀವ್ರಿ.
ಹೌದ್ ಹೌದ್ರಿ, ಮಳಿ ಈ ಸಲ ಭಾಳ ಐತ್ರಿ.
ನಾ ಡಾರ್ಮಿಕ್ಸ್ ಏನ್ ನೀವು ಲೇಬರ್ಗೆ ಕರ್ಕೊಂಡ್ ಹತ್ಕೊಂಡ್ರಿ ಏನ್ ಸ್ಪ್ರೇ ಮಾಡ್ರಿ?
ಇಲ್ಲಣ್ಣ, ಈ ಸಲ ಅಂತೂ ಲೇಬರ್ದ ಬಾಳ ಕೊಳೆ ಮ್ಯಾಗನ ನಾವ್ ಏನ್ ಮಾಡೀವಿ, ಈ ಸಲ ಸ್ಪ್ರೇನ ಮಾಡ್ಕೊಂಡಿವ್ರಿ.
ಹಾ.
ಯಾಕಂದ್ರ ಊರಾಗ ಎಲ್ಲಾರು ಸ್ವಲ್ಪ ಜನ ಮಾಡೋದ್ ನೋಡಿ ರಿಸಲ್ಟ್ ಏನ್ ಯಾವ ತರ ಕೊಡ್ತೈತಿ ಅಂತ ಹೇಳಿ ತಿಳ್ಕೊಳ್ಳೋ ಸಂಬಂಧ ನಾವು ಈ ಸಲ ಸ್ಪ್ರೇನ ಮಾಡೀವ್ರಿ.
ಹಾ, ಈ ಪ್ರಮಾಣ ಯಾವ್ಯಾವ ಹಾಕಿರಣ್ಣ?
ಪ್ರಮಾಣನ ನಾವು ಕ್ಯಾನ್ಬ್ರೇಕ್ ಡಾರ್ಮಿಕ್ಸ್ ಯೂಸ್ ಮಾಡೀವ್ರಿ.
ಹಾ.
ಅದನ್ನ ನಾವು ಲೀಟ್ರಕ್ಕ ನಲ್ವತ್ತು ಎಮ್ ಎಲ್ ದರ ಯೂಸ್ ಮಾಡೀವ್ರಿ.
ನಲ್ವತ್ತು.
ನಲ್ವತ್ತು ಎಮ್ ಎಲ್ ದರ ರೀ.
ಮತ್ತ ಅದ್ರಾಗ ಏನೇನ್ ಹಾಕಿರಣ್ಣ?
ಸಲ್ಫರ್ ನಾವು ಐದು ಗ್ರಾಮ್ಲೆ ಯೂಸ್ ಮಾಡ್ಕೊಂಡಿವ್ರಿ, ಸಾದಾ ಸಲ್ಫರ್.
ಹಾ.
ಅದ್ ಬಿಟ್ರ ನಾವು ಇನ್ನ ಸೈನಾ ಬೂಸ್ಟ್ ಏನ್ ಬರ್ತಲ್ಲ, ನೂರಕ್ಕೆ ಒಂದ್ ಲೀಟರ್ ನಾವು ಸೈನಾ ಬೂಸ್ಟ್ ಅನ್ನು ಯೂಸ್ ಮಾಡ್ಕೊಂಡಿವಿ.
ನೂರಕ್ಕೆ ಒಂದು.
ಹೌದ್ರಿ. ಇವೇನ್ ಟೋಟಲ್ ಎಂಟ್ನೂರ ಐವತ್ತು ಬಡ್ಡಿ ಅದಾವ್ರಿ.
ಹಾ.
ನಾವು ಗನ್ನಿಲೆ ಗಾಳಿ ಹೆಚ್ಚಿರೋದ್ರಿಂದ ಗನ್ನಿಲೆ ಸ್ಪ್ರೇ ಮಾಡೀವ್ರಿ, ಕೈಲೆ ಮನುಷ್ಯರ್ಲಿ.
ಹಾ ಹಾ. ಹಾ ಹಾ.
ಹಿಂಗಾಗಿ ನಮ್ಗ ಒಂದ್ ಮೂರ್ನೂರ್ ಲೀಟರ್ ನೀರ್ ಹೋಗೈತಿ.
ಇದ ಹೆಂಗ ಉಳಿತಾಯ ಅನಸ್ತತೇನ್ರಿ ನೀವು ಸ್ಪ್ರೇ ಮಾಡಿದನ ಏನ್ ಹಚ್ಚಿದ?
ಏನ್ ಸ್ವಲ್ಪ ಖರ್ಚಿನ್ಯಾಗ ಸ್ವಲ್ಪ ಉಳಿತಾಯ ಅನಸ್ತೈತ್ರಿ, ಆದ್ರ ಲೇಬರ್ ಸಿಗ್ಲಾರ್ದ ಕಾರಣಕ್ಕೆ ನಾವ್ ಇದನ್ನ ಮಾಡಬೇಕು ಅನಸ್ತೈತ್ರಿ.
ಹಾ ಹಾ.
ಇದನ್ನ ರಿಸಲ್ಟ್ ನೋಡೋಣ್ರಿ, ನಾವು ಮುಂದಿನ ವಿಡಿಯೋ ಏನ್ ಮಾಡ್ತೀವ್ರಿ ಅದ್ರಾಗ ನಾವು ರಿಸಲ್ಟ್ನು ಹಾಕ್ತಿವ್ರಿ.
ಹಾ.
ಅವಾಗ ನಿಮಗ ಗೊತ್ತಾಕೈತಿ ರಿಸಲ್ಟ್ ಏನ್ ಬಂದೈತಿ ಏನಿಲ್ಲ ನಾವು ಹೇಳ್ತೇವ್ರಿ.
ಇವೆಲ್ಲಾ ಸಂಪೂರ್ಣ ತೋದ ಬಿಟ್ಟವಲ್ಲ.
ಹೌದ್ ಹೌದ್ರಿ, ನಾವು ಗನ್ಲೆ ಏನ ಸಂಪೂರ್ಣ ಎಲ್ಲಾ ತೋರ್ಸೇ ಬಿಟ್ಟಿವ್ರಿ. ಪ್ರತಿಯೊಂದು ಕಣ್ಣಿಗುನು ನೀವು ತೋರಿಸ್ಬೋದ್ರಿ. ಸ್ವಲ್ಪ ನಾವೇನ ಸೈನಾ ಬೂಸ್ಟ್ ಕಡಿಮೆ ಹಾಕಿದ್ರಿಂದ ಏನ್ ಕಲರ್ ಕಡಿಮೆ ಐತ್ರಿ, ಆದ್ರ ಹಂಗೇನಿಲ್ರಿ, ಗನ್ಲೆ ಹೊಡೆದಿದ್ದೆಲ್ಲ ಮನುಷ್ಯರ್ಲಿ ಹಚ್ಚಿದ್ಕಿಂತನು ಚಂದ ಸೊರ್ಯಾಡಂಗ್ ಐತೈತ್ರಿ.
ಹಾ. ಚಲೋ. ಅಂದ್ರ ಟೀಗಳೆಲ್ಲಾ ಹೊಡಿತಾವ ಅಂತ ಹೇಳ್ತಾರಣ್ಣ, ಅದ್ ಕರೆ?
ಇಲ್ಲ ಇಲ್ಲ, ನಾ ಟೀಗಳೇನು ಹೊಡ್ಯಂಗಿಲ್ರಿ.
ಹಾ.
ಯಾಕಂದ್ರ ನಾವು ಹೊಡೆದವ್ರ ಪಡಾನು ನೋಡಿದೆವು, ಕಡ್ಡಿಗಳ ಕಣ್ಣು ಸಮನಾಗಿ ಹೊಡಿತಾವ.
ಹಾ.
ಇದರಿಂದ ಇನ್ನ ಹತ್ತು ಸಾವಿರ ಏನ್ ಮಾಡ್ತಾರೆ, ಸ್ಟಿಕರ್ ಜರ ಹೆಚ್ಚು ಯೂಸ್ ಮಾಡ್ತಾರೆ.
ಹಾ. ಹಾ ಹಾ.
ಯಾಕಂದ್ರ ಅದ ಬುರುಗ್ ಎದ್ದ ಏನ್ ಮಾಡ್ತೈತಿ, ಕಣ್ಣಿನ ಮ್ಯಾಲ ಗುಳ್ಳ ಎದ್ದ ಒಂದೊಂದ್ಸಲ ಹತ್ತಂಗಿಲ್ರಿ.
ಹಾ.
ಆದ್ರ ಇದೇನಾಕೈತಿ, ನೀರ್ ಸೋರ್ಕೋತ ಹೋಗೋದ್ರಿಂದ ಚಲೋ ಹೊಡಿತೈತಿ ಅನ್ನೋದ ಒಂದ್ ಮಾಹಿತಿ ನಾವು ಕೇಳ್ಕೊಂಡಿವ್ರಿ ಮಂದಿ ಕಡೆ.
ಹಾ. ಹಾ.
ಅದರ ಪ್ರಮಾಣ ನಾವು ಹಾಕಿ ಈಗ ಅವ್ರೇನ್ ಹೊಡಿತಿರೋ ಆ ವಿಚಾರದಿಂದ ನಾವು ಹೊಡೆದೇವ್ರಿ.
ಹಾ. ಅವ್ರ ಒಂದ್ ಕಡ್ಡಿ ಹಚ್ಚಿರಂದ್ರ ಎದ್ದಿರಂದ್ರ ಒಂದ್ ನಾಲ್ಕೈದು ದಶೆ.
ಹೌದ್ರಿ, ಲೇಬರ್ ಏನ್ ಮಾಡ್ತಾರ್ರಿ, ಒಂದ್ ಸಲ ಎದ್ದ್ ಇಲ್ಲಿ ಚಾಲು ಮಾಡ್ರಂದ್ರ ದೇಶ ಮುಂದಿನ ಕಲ್ಲಿಂತನ ಒಯ್ತಾರ್ರಿ.
ಅಲ್ಲಿ ಮುಂದೆಲ್ಲಾ ಡೌನ್ ಆಗಿ ಹೋಗಿ.
ಹಾ, ಇಲ್ಲಿ ಒಂದ್ ಜರ ಸ್ಟಾರ್ಟಿಂಗ್ ಎದ್ದದಲ್ಲಿ ಫೋರ್ಸ್ ಹೊಡಿತೈತ್ರಿ, ಮುಂದ್ ಹೋದಂಗ ಹೋದಂಗ ಏನೈತ್ರಿ ಸಣ್ಣಗೆ ಲೇಟ್ ಮಾಡಿ ಹೊಡಿತೈತ್ರಿ. ಹಿಂಗಾಗಿ ಹೊಡಿಯೋದ ಏನ ಅದ್ರ ಟೈಮಿಂಗ್ ಐತ್ರಲ್ಲ ಹೆಚ್ಚ ಕಡಿಮೆ ಸ್ವಲ್ಪ ಅನ್ಸೈತ್ರಿ ನಮಗೂ.
ಹಾ.
ಪ್ರತಿ ಸಲ ನಾವು ಲೇಬರ್ನ ಯೂಸ್ ಮಾಡ್ತಿದ್ವಿ, ಈ ಸಲ ಸಿಕ್ಲಾರ್ದ ಒಂದು ಕಾರಣಕ್ಕನ ಇದನ್ನ ಯೂಸ್ ಮಾಡೀವ್ರಿ.
ಹಾ.
ಸ್ಪ್ರೇ ಹೊಡ್ಕೊಂಡಿವಿ ಮನುಷ್ಯರ್ಲೆ. ಸೊ ನೋಡೋಣ್ರಿ ಮುಂದಿನ ವಿಡಿಯೋದ ಆದಷ್ಟು ಅದ್ರ ರಿಸಲ್ಟ್ ಅನ್ನ ತೋರ್ಸ್ಲಾಕ ಮತ್ತ ಅದ ಚಲೋನು ಹೌದು ಕೆಟ್ಟನು ಹೌದು ಎರಡೂನು ಹೇಳ್ಕೊಡ್ತೇವೆ.
ಈಗ ಚಾಟ್ನಿ ಮಾಡಿ ಎಷ್ಟನೇ ದಿವಸ?
ಚಟ್ನಿ ಮಾಡಿ ಇವತ್ತ ಮೂರನೇ ದಿವಸ ಅಣ್ಣ. ನೀವು ನೋಡ್ಬೋದು ಯಾವ್ದಕ್ಕ ನಿನ್ನ ಉಬ್ಬಿಲ್ಲ ಏನಿಲ್ಲ. ಡಾರ್ಮಿಕ್ಸ್ ಅದ್ರ ಮ್ಯಾಲ ಸೈನಾ ಬೂಸ್ಟಿನ್ ಕಲರ್ ಏನ ಕೂತಿದ್ ಹಂಗ ಐತಿ.
ಹಾ.
ಮಳಿನೂ ಆಗೇತ್ರಿ, ಬಟ್ ಏನ್ ತೊಳದ್ ಹೋಗಿಲ್ರಿ ನಮ್ಮಲ್ಲಿ.
ಅದ ಹಚ್ಚಿದ್ದ ದಿವ್ ಹೊಡೆದಿದ್ದ ದಿವ್ಸ ಮಳೆ ಆಗೈತೇನ?
ಹೊಡೆದಿದ್ದ ದಿವಸ ತಾಸ್ಲೇನ ಮಳಿ ಆಗೇತ್ರಿ. ನಾವೇನ್ ಯಾವ್ದು ಹೊಳ್ಳಿ ಸಾಲು ಹೊಡೆದಿಲ್ರಿ, ಮತ್ತ ಯಾವ್ದು ಕಣ್ಣು ಆಪರಿ ಏನ್ ತೊಳದ್ ಹೋಗಿಲ್ರಿ.
ಹಾ. ಹಾ. ಇದನ್ನ ಮುಂದಿನ ವಿಡಿಯೋದಾಗ ರಿಸಲ್ಟ್ ಹಾಕಿ ತೋರ್ಸಿ.
ಆಯ್ತು ಆಯ್ತು, ತೋರ್ಸೋಣ್ರಲ್ಲ ರಿಸಲ್ಟ್ ಯಾವ ತರ ಹೊಡಿತೈತಿ ಏನಿಲ್ಲ.
ಅಣ್ಣ, ಇನ್ ಪ್ರತಿಯೊಂದು ವಿಡಿಯೋ ಮಾಡಿ ಹಾಕ್ತಿರ್ಲ ಸ್ಪ್ರೇ ಅದು?
ಆ, ಹಾಕುವ ವ್ಯವಸ್ಥೆ ಮಾಡೋಣ. ಯಾಕಂದ್ರ ಈಗ ಪ್ರತಿಯೊಂದು ನಾವೇನ್ ಪ್ರಮಾಣ ಹಾಕ್ತಿವಲ್ಲ, ಅದ ಔಷಧದ ಪ್ರಮಾಣ ಹೇಳೋ ಒಂದ್ ವಿಚಾರ ನಮ್ದು ಐತಿ.
ಹಾ. ಹಾ.
ನಾವ್ ಇಂತ ಎಷ್ಟನೇ ದಿನಕ್ಕೆ ಏನ್ ಹೊಡೆದಿವಿ ಅನ್ನೋದನ್ನು ಒಂದ್ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತಿರ್ತೀವಿ.
ಹಾ.
ನೀವು ಅದ್ರಾಗ ನಮ್ದು ಏನಾರ ತಪ್ಪು ಅನ್ಸಿದ್ರ ನೀವು ನಮ್ಗ್ ತಿಳಿಸ್ರಿ, ಅದನ್ನು ನಾವು ನಮ್ಮಲ್ಲಿ ತಿದ್ಕೋತೀವಿ. ಸೊ ಮುಂದಿನ ಎಲ್ಲಾ ವಿಡಿಯೋ ಮಾಡಿ ಹಾಕೋಣಂತ್ರಿ.
ಹಾ.
ನಮಸ್ಕಾರ.